ಹಾಡು ಪ್ರಿಯರೇ, ಸರ್ವೋನ್ನತನೇ ನೀನೇ ನನಗೆ ಆಶ್ರಯ ದುರ್ಗವು. ಹೌದು ಪ್ರಿಯರೇ, ಆ ಸರ್ವಶಕ್ತ ದೇವರೇ ಆ ಸೃಷ್ಟಿಗಳಾದ ನಮ್ಮ ನಿಜವಾದ ರಕ್ಷಕನಾಗಿದ್ದಾನೆ ಪ್ರಿಯರೇ. ಎಂಥ ಕಹಿಯ ಅನುಭವದಿಂದ ಸಿಹಿ ಅನುಭವಕ್ಕೆ ತೆಗೆದುಕೊಂಡು ಹೋಗಲು ಸಮರ್ಥನಾಗಿದ್ದಾನೆ. ಹೀಗೆ ನಾವು ಕೆಟ್ಟತನದ ಮೇಲೆ ಮನಸ್ಸಿಡದೆ ದೇವರ ಪರಿಶುದ್ಧ ವಾಕ್ಯದಲ್ಲಿ, ನಾಮದಲ್ಲಿ, ಆತ್ಮದಲ್ಲಿ, ಶಕ್ತಿಯಲ್ಲಿ ಮನಸ್ಸಿಟ್ಟು ಪ್ರಾರ್ಥನೆ ಮಾಡುವುದಾದರೆ ನಮ್ಮ ಪ್ರಾರ್ಥನೆ ಕೇಳಿ ಜಯ ನೀಡುತ್ತಾನೆ ಪ್ರಿಯರೇ. ಹೀಗೆ ಪರಿಶುದ್ಧಗೊಳ್ಳಲು ಬೇಡಿಕೊಳ್ಳೋಣ, ಆಶೀರ್ವಾದ ಪಡೆಯಲು, ಪಾಪ ಪರಿಹಾರ ಪಡೆಯಲು ಬೇಡಿಕೊಳ್ಳೋಣ ಪ್ರಿಯರೇ. ಅಭಿಷೇಕ ಪಡೆಯಲು, ತನ್ನ ಸೇವೆ ಮಾಡಲು, ತನ್ನ ರಾಜ್ಯ ಕಟ್ಟಲು ಕೃಪೆ ಕೇಳಿಕೊಳ್ಳೋಣ. Hallelujah, thank you Jesus. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. Hallelujah, thank you Jesus. Praise the Lord. ಸರ್ವೋನ್ನತನಾದ ಪ್ರಭುವಿಗೆ ಸ್ತೋತ್ರ ಪ್ರಿಯರೇ. ದುಡಿದು ಭಾರ ಹೊತ್ತು ಬಳಲಿ ಬೆಂಡಾದವರೇ, ನೀವೆಲ್ಲ ನನ್ನ ಬಳಿಗೆ ಬನ್ನಿ, ನಾನು ನಿಮಗೆ ವಿಶ್ರಾಂತಿ ಕೊಡುತ್ತೇನೆ. ಹೌದು ಪ್ರಿಯರೇ, ಆತ್ಮಕ್ಕೆ ದೇಹಕ್ಕೆ ವಿಶ್ರಾಂತಿ ಕೊಡಲು ಪ್ರಭು ನಮ್ಮನ್ನು ಕರೆಯುತ್ತಿದ್ದಾನೆ. ಈ ಹಾಡಿನಲ್ಲಿ ವಿಶ್ರಾಂತಿ ಪಡೆಯೋಣ. Thank you Jesus. ಸರ್ವೋನ್ನತನೇ ನೀನೇ ನನಗೆ ಆಶ್ರಯ ದುರ್ಗವು, ಸರ್ವೋನ್ನತನೇ ನೀನೇ ನನಗೆ ಆಶ್ರಯ ದುರ್ಗವು. ಯಾರು ಇಲ್ಲ ನನಗೆ ಇಹದಲ್ಲಿ, ಯಾರು ಇಲ್ಲ ನನಗೆ ಇಹದಲ್ಲಿ, ಆದರಣ ನೀನೇನೆ, ಆನಂದವು ನೀನೇ ಯೇಸಪ್ಪ. ಆದರಣ ನೀನೇ ತಾನೇ, ತಾನೇ. ನೀತಿ ಕಿರೀಟವ ದರ್ಶನವಾಗಿ ದರ್ಶಿಸಿದ ಪರಿಶುದ್ಧ ಪೌಲನಿಗೆ, ನೀತಿ ಕಿರೀಟವನ್ನು ದರ್ಶನದಲ್ಲಿ ದರ್ಶಿಸಿದ ಪರಿಶುದ್ಧ ಪೌಲನಿಗೆ ವಿಶ್ವಾಸವ ಕಾದಿರುವೆ, ಜಯ ಜೀವಿತವ ನೀಡಿರುವೆ ಸಪ, ವಿಶ್ವಾಸವ ಕಾದಿರುವೆ, ಜಯ ಜೀವಿತವ ನೀಡಿರುವೆ. ಹಲ್ಲೆಲೂಯ. ಸರ್ವೋನ್ನತನೇ ನೀನೆ ನನಗೆ ಆಶ್ರಯದುರ್ಗವು. ಸರ್ವೋನ್ನತನೇ ನೀನೆ ನನಗೆ ಆಶ್ರಯದುರ್ಗವು. ಯಾರೂ ಇಲ್ಲ ನಿನ್ನ ಬಿಟ್ಟರೆ ಇಹದಲ್ಲಿ, ಯಾರೂ ಇಲ್ಲ ನಿನ್ನಂತೆ ಇಹದಲ್ಲಿ, ಆದರಣೆ ನೀನೆ ತಾನೇ ಯೇಸಪ್ಪ, ನನ್ನಾನಂದ ಯೇಸುವೆ, ಆದರಣೆ ನೀನೆ ತಾನೇ. Hallelujah. Thank you, Jesus.